ಹಲೋ ಸ್ನೇಹಿತರೆ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೇನಪ್ಪ ಅಂದರೆ ಈವ್ನಿಂಗ್ ಸ್ನ್ಯಾಕ್ಸ್ ತಿನ್ನೋಣ ಅಂತ ಬಂದಿದ್ದೀವಿ. ಸ್ನ್ಯಾಕ್ಸ್ ಅಂದರೆ NR ಕಾಲೋನಿಲಿರೋ ದ್ವಾರಕಾ ಅಂತ ಹೋಟೆಲ್ಲು, ಅಲ್ಲಿಗೆ ಬಂದಿದ್ದೀವಿ. ಮೊದಲೊಂದು ಸಲ ಬಂದಿದ್ವಿ, ಬಟ್ ವೀಡಿಯೋ ಮಾಡೋ ಅವಕಾಶ ಸಿಕ್ಕಿರಲಿಲ್ಲ. ಸೊ ಇವಾಗ ಸಿಕ್ಕಿದೆ, ಅಲ್ಲಿಗೆ ಬಂದಿದ್ದೀವಿ. ಇಲ್ಲಿ ಫೇಮಸ್ ಏನಪ್ಪ ಅಂತಂದರೆ ಖಾಲಿ ದೋಸೆ, ಖಾಲಿ ಸೆಟ್ ದೋಸೆ ತುಂಬ ಚೆನ್ನಾಗಿರುತ್ತೆ ಅಂತ ಕೇಳ್ಪಟ್ಟಿದ್ದೀವಿ. ಚೆನ್ನಾಗಿದೆ ಕೂಡ, ಒಂದ್ಸಲ ಟೇಸ್ಟ್ ಮಾಡಿದ್ವಿ. ಸೊ ಇವಾಗ ಹೋಗಿ ಬನ್ನಿ ನೋಡೋಣ ಹೇಗಿದೆ ಅಂತ. ಮತ್ತೆ ಇನ್ನೊಂದ್ಸಲ ತಿಂದು ನಿಮಗೆ ಹೇಳ್ತೀನಿ. ಕಮಾನ್ ಹೋಗೋಣ ಬನ್ನಿ. ಇದು ನೆಕ್ಸ್ಟ್ ಬಂದು ರವಾ ಮಸಾಲ ವಡ. ಸೊ ನಾರ್ಮಲ್ ಮಸಾಲ ವಡೆಲ್ಲ ತಿಂದಿರ್ತೀವಿ, ಇದು ಸ್ವಲ್ಪ ನೋಡೋಕೆ ಅಟ್ರಾಕ್ಟಿವ್ ಅನಿಸ್ತು, ಸ್ವಲ್ಪ ಗುಂಡು ಗುಂಡಿಗಿದೆ. ಸೊ ಏನಪ್ಪ ನೋಡೋಣ ಅಂತ ಟ್ರೈ ಮಾಡೋಕ್ಕೆ ಅಂತ ತೊಗೊಂಡ್ವಿ. ಸೊ ಇದನ್ನ ಏನು ಹೇಳ್ತೀರಿ, ಮುರಿದು ನೋಡಿದ್ರೆ ಒಳಗಡೆ ತುಂಬ ಸಾಫ್ಟಾಗಿದೆ, ಮೇಲೆ ಕ್ರಿಸ್ಪಿ ಇದೆ. ಸೊ ಇದಕ್ಕೆ ಆನಿಯನ್, ಚಿಲ್ಲಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿದ್ದಾರೆ, ರವೆಯಿಂದ ಮಾಡಿದ್ದಾರೆ ಇದನ್ನ. ಸೊ ಒಳಗಡೆ ಸಾಫ್ಟ್, ಮೇಲೆ ಕ್ರಿಸ್ಪಿ ಕ್ರಂಚ್, ತುಂಬಾ ಚೆನ್ನಾಗಿದೆ ಇದು. ಏನಂತೀರಿ, ನಾರ್ಮಲ್ ಮಸಾಲಗಿಂತ ಕ್ವೈಟ್ ಡಿಫ್ರೆಂಟ್ ಆಗಿದೆ ಇದು.
ನೆಕ್ಸ್ಟ್ ಬಂದ ಜಾಮೂನು. ಸ್ವೀಟ್ ತಗೊಳ್ಳೋ ಐಡಿಯಾನೇ ಇರಲಿಲ್ಲ. ಸೊ ಅವರೇ ಸಜೆಸ್ಟ್ ಮಾಡಿದ್ರು ನಮ್ಮ ಸ್ವೀಟ್ ಜಾಮೂನ್ ಚೆನ್ನಾಗಿರುತ್ತೆ ಅಂತ. ಸೊ ನೋಡೋಣ ಅಂತ ಅಂದ್ಕೊಂಡು ತೊಗೊಂಡ್ವಿ. ಸೊ ಇದೊಂದು ಬೈಟ್ ಹೇಳ್ತೀನಿ ನೋಡಿ, ಮುರಿದ್ರೇ ತುಂಬ ಮೃದುವಾಗಿದೆ. ಮಕ್ಕಳದ ಕೆನೆ ಇರುತ್ತೆ ನೋಡಿ, ಅಷ್ಟು ಸಾಫ್ಟಾಗಿದೆ. ಸೊ ಅದರಿಂದ ಈ ಸಿರಪ್ ಜೊತೆ ಇದನ್ನು ತೊಗೊಂಡು ಬಾಯಲ್ಲಿ ಮೃದು ಕರಗಿ ಹೋಗುತ್ತೆ, ಅಷ್ಟು ರುಚಿಯಾಗಿದೆ. ಒಂಥರ ಸಿಂಪಲಾಗಿ ಮಾಡಿದ್ರು ಯೆಟ್ ತುಂಬ ಟೇಸ್ಟಿಯಾಗಿದೆ. ಸ್ನೇಹಿತರೆ, ಇಲ್ಲಿದ್ದ ಸಿಗ್ನೇಚರ್ ಡಿಶ್ ಬಂದು ಏನು ಹೇಳ್ತೀರಿ, ಸೆಟ್ ದೋಸೆ. ಸೊ ಖಾಲಿ ಸೆಟ್ ದೋಸೆ. ಸೊ ಇದಕ್ಕೆ ನಿಮಗೆ ಬೆಣ್ಣೆ ಹಾಕೊಡ್ತಾರೆ. ಸೊ ಎರಡು ಇದರಲ್ಲೂ filling chutney, filled with chutney. So liquid ಇದೆ, ತುಂಬಾ ರುಚಿಯಾಗಿದೆ ಚಟ್ನಿ ಜೊತೆ. ಒಂಥರ ಖಾರ ಖಾರವಾಗಿ ಡಿಫ್ರೆಂಟ್ ಆಗಿದೆ. ಕಂಪ್ಯಾರಿಟಿವ್ಲಿ ಬೇರೆ ಕಡೆನೂ ಟೇಸ್ಟ್ ಮಾಡಿದ್ದೀನಿ, ಬಟ್ ಇಲ್ಲಿ ಸ್ವಲ್ಪ 1% ಜಾಸ್ತಿ ಚೆನ್ನಾಗಿದೆ ಅಂತ ನನಗೆ ಅನಿಸ್ತು. ತುಂಬ ಚೆನ್ನಾಗಿದೆ ವಿತ್ ಬೆಣ್ಣೆ ಇದು ತುಂಬ ಹಾಟ್ ಹಾಟ್ ಖಾಲಿ ದೋಸೆ ಇಲ್ಲಿ ಸಿಗ್ನೇಚರ್ ಡಿಶ್. ಇದು ನೆಕ್ಸ್ಟ್ ಬಂದು ಅನಿಯನ್ ದೋಸೆ. ಇಲ್ಲಿಗೂ ಬೆಣ್ಣೆ ಹಾಕಿದ್ರು ಅನಿಯನ್ ದೋಸೆಗೆ. ಸೊ ಇದಕ್ಕೆ ಸಾಗು ಮತ್ತು ಚಟ್ನಿ ಕೊಟ್ಟಿದ್ದಾರೆ. ಸೊ ಇದು ನೋಡಿ, ನೋಡ್ತಿರ್ಬೋದು, ಫುಲ್ ಗ್ರೀನ್ ಗ್ರೀನ್ ಅನಿಯನ್. ಇದಕ್ಕೂ ಅಷ್ಟೇ ಅನಿಯನ್, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿ ತುಂಬ ಚೆನ್ನಾಗಿ ರೋಸ್ಟ್ ಮಾಡಿದ್ದಾರೆ. ಸೊ ಇದು ಟೋಸ್ಟ್ ಮಾಡಿ ಹೇಳೋಣ ಹೆಂಗಿದೆ ಅಂತ. ಫಸ್ಟ್ ಸಾಗು ಜೊತೆ ಟೇಸ್ಟ್ ಮಾಡಿ ಹೇಳ್ತೀನಿ ನಿಮಗೆ. ಓಹ್, ಸಾಗು ಅಂತೂ ಸ್ವಲ್ಪ ಚೆನ್ನಾಗಿದೆ, ಬಟ್ ಮೈಲ್ಡ್, ಆ ಥರ ಖಾರ ಎಲ್ಲ ಇಲ್ಲ. ಬಟ್ ಉಪ್ಪು, ಹುಣಸೆ, ಹುಳಿ, ಖಾರ ಎಲ್ಲ ಅಚ್ಚುಕಟ್ಟಾಗಿ ಹಾಕಿದ್ದಾರೆ, ರುಚಿ ಇದೆ. ಆ್ಯಂಡ್ ಆಲ್ರೆಡಿ ಚಟ್ನಿ ಬಗ್ಗೆ ಹೇಳಿದೆ, ಖಾರ ಖಾರವಾಗಿದೆ, ಲಿಕ್ವಿಡ್ ಇದೆ. ಬಟ್ ಇದು ದೋಸೆ ಜೊತೆ ಹೊಂದ್ಕೊಳತ್ತಾ, ಈ ಆನಿಯನ್ ದೋಸೆ ಜೊತೆ ಹೊಂದ್ಕೊಳತ್ತಾ ಅಂತ ಹೇಳ್ತೀನಿ. ಸಾಗುಗಿನ ನನಗೆ ಎಸ್ಪೆಷಲಿ ಇಷ್ಟ ಆಗಿದೆ ಚಟ್ನಿ, ತುಂಬ ಟೇಸ್ಟಿ ಇದೆ, ತುಂಬ ಚೆನ್ನಾಗಿದೆ.
ಹೇಳ್ದಂಗೆ we have to end our food with coffee. Coffee ಇಲ್ಲಾಂದ್ರೆ ಆಗೋದೇ ಇಲ್ಲ. ಸೊ ಫಿಲ್ಟರ್ ಕಾಫಿ, ಆಹಾ, ಸೊ ರಿಫ್ರೆಶಿಂಗ್. ಎಷ್ಟು ಚೆನ್ನಾಗಿದೆ ಅಂದರೆ ಡಿಕಾಕ್ಷನ್ನು, ಕಹಿ ಕಹಿ ಉಗುರು ಬರುತ್ತೆ ನೋಡಿ, ಕಹಿ ಕಹಿ ಟೇಸ್ಟು, ತುಂಬ ಚೆನ್ನಾಗಿದೆ ಕಾಫಿ. ಚಿಯರ್ಸ್. ಒಳ್ಳೆ ಆ್ಯಸ್ ಯೂಶುವಲ್ ಬ್ಯಾಟಿಂಗ್ ಮಾಡ್ಕೊಂಡು ಬಂದಾಯಿತು. ನನಗೆ ಆಲ್ರೆಡಿ ನೋಡಿದ್ದೀರಾ ಏನೇನು ಫುಡ್ ತೊಗೊಂಡಿದ್ದೀವಿ ಅಂತ. ನನಗೆ ತುಂಬ ಇಷ್ಟ ಆಗಿದೆ ಅಂದರೆ ಆ ರವಾ ಮಸಾಲ ವಡ ಇದೆ ನೋಡಿ, ಅದು ತುಂಬ ಚೆನ್ನಾಗಿತ್ತು. ಪ್ಲಸ್ ಖಾಲಿ ದೋಸೆ ಅದು ಚೆನ್ನಾಗಿತ್ತು. ಇನ್ನೊಂದು ಏನಪ್ಪ ಅಂದರೆ ನಂಗೆ ತುಂಬ ಇಷ್ಟ ಆಗಿತ್ತು ಜಾಮೂನು. ಎಷ್ಟು ಸಾಫ್ಟ್ ಅಂತೀರಾ, ಅಷ್ಟು ಮೃದುವಾಗಿತ್ತು. ಬಾಯಲ್ಲಿಟ್ಟ ತಕ್ಷಣ ಫುಲ್ ಅದು ಹೆಂಗೆ ಹೊಟ್ಟೆ ಒಳಗೋಯ್ತು ಅಂತ ನನಗೆ ಗೊತ್ತೇ ಇಲ್ಲ, ಅಷ್ಟು ಮೃದುವಾಗಿತ್ತು. ಓವರಾಲ್ ಎಲ್ಲ ಚೆನ್ನಾಗಿತ್ತು. ಆದರೆ ಆ ರವಾ ಮಸಾಲ ವಡೆ ಇದೆ ನೋಡಿ, ಅದು ಮಾತ್ರ ಸೂಪರ್ ರೆಕಮೆಂಡಬಲ್. ಈ ದ್ವಾರಕಾ ಹೋಟೆಲು ಹೇಳ್ಬೋದು, ಬರ್ಬೋದು ಅಂತ ನಾನು ಸಜೆಸ್ಟ್ ಮಾಡ್ತೀನಿ. Thank you, ಧನ್ಯವಾದ, ಶುಭರಾತ್ರಿ.